ಬಹಿಷ್ಕಾರ ಹಾಕುವ ಪದ್ಧತಿ ಇನ್ನೂ ಕೂಡ ಜೀವಂತ. ಹೌದು, ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಪಟ್ಟಣದಲ್ಲಿ ಈ ಘಟನೆ. ಕ್ಷುಲ್ಲಕ ಕಾರಣಗಳಿಂದ ಇದರಲ್ಲಿ ರಾಜಕೀಯ ತಂದು ಬೂಸ್ಗೋಳ್ ಎಂಬ ಕುಟುಂಬದ ಮನೆಗೆ ಹೋಗುವ ಮುಖ್ಯ ರಸ್ತೆಯ ಮೇಲೆ ಮಣ್ಣು ಹಾಕಿ ಬಂದ್ ಮಾಡಿ ಕುಟುಂಬವನ್ನ ಬಹಿಷ್ಕಾರ ಮಾಡಿದ್ದಾರೆ. ನಳದ ನೀರಿನ ಪೈಪ್ಲೈನ್ ಜೆಸಿಬಿಯಿಂದ ಅಗೆದು ನಾಶ ಮಾಡಿ ಈ ಕುಟುಂಬಕ್ಕೆ ನೀರು ಇಲ್ಲದ ಹಾಗೆ ಮಾಡಿದ್ದಾರೆ. ಇದು ಸರ್ಕಾರಿ ಜಾಗದ ರಸ್ತೆಯೋ ಅಥವಾ ಮಾಲೀಕತ್ವದ ರಸ್ತೆಯೋ? ಈ ರಸ್ತೆಯ ದಾಖಲಾತಿಗಳು ಇದ್ರೂ ಕೂಡ ಪುರಸಭೆ ಅಧಿಕಾರಿಗಳು ನಮಗೆ ಸಹಾಯ ಮಾಡಲಿಲ್ಲ ಅಂತ ನೊಂದ ಕುಟುಂಬದ ಆರೋಪವಾಗಿದೆ. ಭಾರತ ದೇಶದಲ್ಲಿ ಸ್ವತಂತ್ರವಾಗಿ ಬದುಕೋದೇ ಕಷ್ಟವಾಗಿದೆ. ಎಲ್ಲರೂ ತಮ್ಮ ಮನಸ್ಸಿಗೆ ಬಂದ ಹಾಗೆ ನಡೆದುಕೊಂಡ್ರೆ ಪೊಲೀಸ್ ಠಾಣೆ ಯಾತಕ್ಕೆ, ಕೋರ್ಟು ಕಚೇರಿಗಳು ಯಾತಕ್ಕೆ, ಯಾವ ಪುರುಷಾರ್ಥಕ್ಕೆ? ಏನೇ ಆಗ್ಲಿ, ವೈಯಕ್ತಿಕ ಜಗಳಗಳಿಗೆ ರಸ್ತೆ ಬಂದ್ ಮಾಡೋದು, ಒಂದು ಕುಟುಂಬವನ್ನ ಬಹಿಷ್ಕರಿಸೋದು ಯಾವ ನ್ಯಾಯ ಸ್ವಾಮಿ? ಈ ರಸ್ತೆ ಮಾಲೀಕತ್ವ ಜಾಗದಲ್ಲಿ ಇದ್ರೆ ಪುರಸಭೆಯವರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ರಸ್ತೆ ಮಾಡಿರೋದು ಯಾತಕ್ಕೆ? ಇದರ ಮಾಹಿತಿ ನೀಡಬೇಕಾಗಿದೆ ಸಂಕೇಶ್ವರ ಪುರಸಭೆ ಅಧಿಕಾರಿಗಳು. ಅಧಿಕಾರಿಗಳು ಇದರಲ್ಲಿ ಸತ್ಯ ಅಸತ್ಯಗಳ ಬಗ್ಗೆ ಕಲೆ ಹಾಕಬೇಕಾಗಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಈ ಕುಟುಂಬಕ್ಕೆ ಸೂಕ್ತ ನ್ಯಾಯ ಒದಗಿಸಬೇಕಾಗಿದೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, RK22 news Kannada, Sankeshwar.
ಈಗ ಹೊರಗಿನ ಹೊರಗೆ ಇತ್ರಿ ಅದು. ಈಗಂತೂ ಮನೆ ತಕ ಬಂದೈತ್ರಿ. ಈಗ ಮನೆ ತಕ ಬಂದ ಬಳಕಂತೂ ಈಗ ನಮಗೆ ಮನೆ ತಕ ಬಂದು ನಮಗೆ ಈಗ ಹಿಂಗೆ ಧಮಕಿ ಹಾಕಾದಾರ. ಹಿಂಗೆ ಎಲ್ಲಾರು ಬಂದ್ರಿ, ಎಲ್ಲಾರು ತಗೊಂಡ್ ಕೇಸಿಂದ ಧಮಕಿ ಹಾಕೋದ ಮಾಡೋದ, ನಿನ್ನ ಮಗನ ಬಿಡೋದಿಲ್ಲ, ನಿಮ್ಮನ್ನ ಕುಟುಂಬ ಬಿಡೋದಿಲ್ಲ, ಹಿಂಗೆಲ್ಲ ಬಂದು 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 ನಮಗೆ ಧಮಕಿ ಹಾಕಾದಾರ್ರಿ. ನಮ್ಮನ್ನ ಬಡಿಯಾಕೆ ಇರೋರ್ಕೊಂಡ್ ಬರದಾರ್ರಿ.
ಹೆಸರು ಪೂಜಾ ಬಾಬು ಬೋಸ್ಗಳತ್ತಂದ್ರಿ. ನಮ್ಗೆ ಇಲ್ಲಿ ಬೇಕು ಬೇಕಂತಂದು ಹೇಳಿ ಇದನ್ನ ಗುಂಡಾಗಿರಿ ಮಾಡ್ಕೊಂಡ ರೋಡೆಲ್ಲ ಬಂದ್ ಮಾಡ್ಸಿದಾರ್ರಿ. ಕಾರಣ ಏನು ಅಂದ್ರೆ ಇಷ್ಟ ರೀ. ಇಲ್ಲಿ ಮೆಂಬರ್ಸ್ ಆದ್ರೆ ಭೀ ಬೇಕಾಗಿತ್ರಿ, ಯಾರು ಕೇಳಾನಿಲ್ರಿ. ಯಾರು ಎಲ್ಲಾರು ಬಂದ್ ಮಾಡಿದವ್ರಿಗೇನ ಸಪೋರ್ಟ್ ಮಾಡಿದಾರ್ರಿ. ಅವ್ರಿಗೇನ ಸಪೋರ್ಟ್ ಮಾಡಿ ಅವ್ರನ್ನ ಮುಂದ್ ಬಿಟ್ಟ ಇದು ಪೂರ್ತಿ ಏನಾಗಿದ್ರಿ, ಇದು ರಾಜಕೀಯ ಮುಂದ್ ಇಟ್ಕೊಂಡ ಅವ್ರ ಮ್ಯಾಲ ಸೇಡ್ ತೀರ್ಸ್ಕೋಬೇಕಂತ ಇದು ಒಂದ ಉದ್ದೇಶ ಇಟ್ಕೊಂಡ್ರಿ ಮನಿತನ ಬಂದ್ರಿ ಪೂರ್ತಿ ಪ್ಯಾಕ್ ಮಾಡಿದಾರ್ರಿ. ಇದ್ರಾಗೇನ್ ಪರ್ಸನಲ್ ಜಗಳ ಪಗಳ ಏನೂ ಇಲ್ರಿ, ಅವ್ರದ ನಮ್ದ ಏನು ಸಮಸ್ಯೆನೂ ಇಲ್ರಿ. ನಿಸ್ತ ನಾವ್ ಎಲ್ಲಿ ಹೋಗ್ಬಾರ್ದು, ಓಡಾಡ್ಬಾರ್ದು, ನಮ್ಗೆ ಭಾಳ ತ್ರಾಸ್ ಕೊಡ್ಬೇಕನ್ನೋ ಉದ್ದೇಶದಿಂದ ಇಟ್ಕೊಂಡನೆ ಹಿಂಗ್ ಮಾಡಿದಾರ್ರಿ. ನಮ್ಗೆಲ್ಲ ಸಣ್ಣ ಸಣ್ಣ ಮಕ್ಳು ಅದಾವ್ರಿ, ನಮ್ಗೆ ಎಲ್ಲಿ ಹೋಗ್ಬೇಕಂದ್ರ ಬಿ ನಮ್ಗೆ ತ್ರಾಸ್ ಬಂದೈತ್ರಿ. ಎಲ್ಲ ಹುಡುಗರ್ಗೇನು ತ್ರಾಸ್ ಆಗತೈತ್ರಿ, ನಮ್ಗೆ ಎಲ್ಲಾರ್ಗು ತ್ರಾಸ್ ಆಗತೈತ್ರಿ. ಒಂದ್ ದವಾಖಾನೆ ಬಂದ್ರ ಬಿ ಹೋಗಾಕ ರೋಡ್ ಇಲ್ಲ ಆಗೈತ್ರಿ. ಇಷ್ಟು ಮಳೆ ಹತ್ತೈತ್ರಿ, ಇಷ್ಟು ಮಳ್ಯಾಗ ಅಂದ್ರ ಬಿ ನಾವು ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು ಏನೂ ತಿಳಿಯಾನಿಲ್ರಿ. ಹೊಟ್ಟಿಗೆ ಏನ್ ತಿನ್ನೋದ್ರಿ, ಹೆಂಗ್ ಹೋಗೋದ್ರಿ? ಮನ್ಯಾಗ ನಿಸ್ತ ಮನಿನ ಪೂರ್ತಿ ಬಹಿಷ್ಕಾರ ಹಾಕಿದಂಗ್ ಮಾಡಿದಾರ ಅಂದ್ರ ಅದಕ್ಕೆ ಕಾರಣ ಏನಾರ ಬೇಕಲ್ಲ, ಯಾರು ಮೇನ್ ಇದ್ದಾರ ಕೇಳ್ಬೇಕಲ್ಲ, ಎದಕ್ ಹಿಂಗ್ ಮಾಡಿದಿರಿ ಏನಂತಂದ್. ಯಾರು ಅದಾರೇನಿಲ್ರಿ. ಈ ಮೆಂಬರ್ಸ್ ಅದ ಎದಕ್ ಇರ್ತಾರ್ರಿ? ಎಲ್ಲ ಈ ಸುತ್ತಮುತ್ತ ಏನಾಗತೈತಿ, ಎದಕ್ ಆಗತೈತಿ ಏನಾರ ತಿಳ್ಕೊಬೇಕೇನ್ ಬ್ಯಾಡ್ರಿ? ಒಬ್ರಿಗೆ ಯಾರಿಗಾರ ಅನ್ಯಾಯ ಆಗತೈತಿ ಅಂದ್ರ ಇರ್ಲಿ ಅಂತಂದ್ ಅವ್ರದ್ದು ಸೇಡ ತೀರ್ಸ್ಕೊತಾರ್ರಿ. ಈ ಅವ್ರದ್ದು ಪರ್ಸನಲ್ ಏನು ಇರ್ಲಿ, ಆದ್ರೆ ಇಲ್ಲಿ ಒಬ್ರಿಗೆ ಅನ್ಯಾಯ ಆಗತೈತಿ ಅಂದ್ರ ಬಂದ್ ಕೇಳ್ಬೇಕಾಗಿತ್ತಲ್ಲ ಅವ್ರ. ಯಾರೂನು ಮುಂದ್ ಸನೇಕ್ ಬಂದ್ ಏನು ಕೇಳಾಕ ತಯಾರಿಲ್ಲ. ನಿಸ್ತ ಅವ್ರ ಏನ್ ಹೇಳ್ತಾರ ಅದನ್ನ ಕೇಳ್ಕೊಂಡ್ ಅವ್ರಿಗೇನ ಮತ್ ಫೋರ್ಸ್ ಮಾಡಕತ್ತಾರ್ರಿ. ಅವ್ರನ್ನ ಹಿಂಗ್ ಮಾಡಿಸ್ತಾನ ಇಲ್ಲಿ 20 ದಿವ್ಸ ತನ ಬಂದ್ ಆಗೈತ್ರಿ ಇದು. ಇಲ್ಲ ಇಲ್ಲಾರ ಅವ್ರ ಏನಾರ ಪ್ರಶ್ನೆ ಮಾಡ್ತೀರೋ, ಅವ್ರ ಮುಂದಾಗಿ ನಿಂತ ಏನಾರ ತಗೋತೀರಂದ್ರ ಇಷ್ಟೆಲ್ಲಾ ಆಗ್ತಿರ್ಲಿಲ್ರಿ. 20 ದಿನ ತಕ ಬಂದೈತಿ ಅಂದ್ರ ಯಾರು ಏನು ಜವಾಬ್ದಾರಿ ತಗೋರಾನಿಲ್ರಿ.
ಇದು ವಿಷಯ ಪೊಲೀಸ್ ಸ್ಟೇಷನ್ ತಿಳಿಸಿರಿ.
ಪೊಲಿಟಿಷನ್ಗೂ ತಿಳಿಸಿದೇವ್ರಿ, ಪೊಲಿಟಿಷನ್ ಕಾರ್ಪೊರೇಷನ್ಗೂ ತಿಳಿಸಿದೇವ್ರಿ, ಬೆಳಗಾಂದಾಗೂ ತಿಳಿಸಿದೇವ್ರಿ, ಯಾರ್ಯಾರ ಅಧಿಕಾರಿಗಳದಾವ್ ಎಲ್ಲಾರ್ಗೂ ತಿಳಿಸಿದೇವ್ರಿ. ಆದ್ರೆ ಏನ್ ರೀಸನ್ ಅವ್ರು ಎದ್ರ ಸಲುವಾಗಿ ಇದನ್ನ ಹಿಂಗ್ ಪೆಂಡಿಂಗ್ ಇಟ್ಟಾರ ನಮಗಂತೂ ತಿಳಿಯಾನಿಲ್ರಿ. ಆದ್ರೆ ಇವ್ರಂತೂ ಮಾಡಿದ್ ಏನ್ ಕಾರಣ ಐತ್ರಿ, ಅವ್ರಂತೂ ಪರ್ಸನಲ್ ಜಗಳ ಪಗಳ ಏನ್ ಇಲ್ರಿ. ಸುಮ್ ನಿಸ್ತ ಇವ್ರ ಅದಂತೂ ಆ ಪಾರ್ಟಿ ಈ ಪಾರ್ಟಿ ಇರ್ತಾರ್ರಿ, ಗೆಲ್ಲಾರ ಬೇರೆ ಸೋಲಾರ ಬೇರೆ. ಆದ್ರೆ ಯಾವ್ದಾರ ಒಂದ್ ಪಾರ್ಟಿಗೆ ಯಾವ್ದರ್ಕ ಒಂದ್ ಹೋಟ್ ಹಾಕಾಕ ಬೇಕ್ರಿ, ಅದ್ ನಮ್ದು ಹಕ್ ಐತ್ರಿ. ಹಾಕಿದೈತಿ ಅಂದ್ ಬಳಕ ಇವ್ರು ಹಿಂಗೆಲ್ಲಾ ಮಾಡೋದ್ರಿ, ನಮ್ಗೆಲ್ಲಾ ತರಾಸ್ ಕೊಡೋದ್ರಿ. ನಮಗ್ ಬಾಳ ಅಂದ್ರ ಬಾಳ ನೀರದು ಕುಡಿಬಾರ್ದು, ಎತ್ತು ಹೋಗ್ಬಾರ್ದು, ಮನಿ ಹಿಂದೆ ಹೆಜ್ಜೆ ಇಟ್ಟು ಹೊರಗೂ ಹೋಗ್ಬಾರ್ದು, ಹಿಂಗ್ ತರಾಸ್ ಕೊಟ್ಟಿದಾರ್ರಿ. ನಮ್ಮ ಎಲ್ಲಾ ಸಣ್ಣ ಸಣ್ಣ ಕೂಸ್ಗಳದಾವ್ರಿ, ನಾವ್ ಏನ್ ಮಾಡ್ಬೇಕ್ರಿ? ನಾವ್ ದೊಡ್ಡಾರ ಹೆಂಗು ಬಿ ಕಬ್ಸ್ಕೊತೇವ್ರಿ, ಸಣ್ಣ ಹುಡುಗರ್ ತರಾಸ್ರಿ ನೋಡೋದ್ರಿ ಹೆಂಗ್ರಿ? ಈಗ ಇಲ್ಲಿ ಒಂದ್ ಸಾರ್ವಜನಿಕ ರೋಡ್ ಐತ್ರಿ, ಬಾಳ ಅಂದ್ರ ಎಷ್ಟು ಜನ 340 400 ಮನ ಜನ ಓಡಾಡ್ತಾರ್ರಿ. ಅವ್ರು ಯಾರು ಬಿ ನಮಗ್ ರೋಡ್ ಬೇಕಂತಂದ್ ಹೇಳಿ ಕೇಳಾಕ್ ಹೋದ್ರನು ಅವ್ರನ್ನು ಎಲ್ಲಾರ್ನು ಗಪ್ ಮಾಡತ್ತಾರ್ರಿ. ಅವ್ರ ಯಾಕ್ ಗಪ್ ಆಗತ್ತಾರು, ಅವ್ರ ಏನಂತ ಹೇಳತ್ತಾರು ನಮಗಂತೂ ಗೊತ್ತಿಲ್ರಿ.
ಅವ್ರಿಗೆ ಬುದ್ಧಿ ಕಲಿಸ್ಬೇಕನ್ನೋದು
ಖರೆ ಬೇಕಂತ ಹೇಳಿ ನಮಗನ ಇಂಟೆನ್ಷನ್ಲಿ ನಮಗ ತ್ರಾಸ್ ಕೊಡ್ಬೇಕಂತಂದ್ ಹಿಂಗ್ ಮಾಡತ್ತಾರ್ರಿ ಅವ್ರ ಇಷ್ಟ ರೀ.
ತಮ್ಮ ಹೆಸರು?
ಪೂಜಾ ಪೂಸ್ಕೊಳ್ರಿ.
ರಾಜಕೀಯ ಕೈವಾಡ್ರಿ ಅದು.
ಹಾಂ ಹಾಂ ರಾಜಕೀಯ ಅಂತಂದ್ರೆ?
ರಾಜಕೀಯ ಕೈವಾಡ್ರಿದ.
ಡೈರೆಕ್ಟ್ ಬಂದ್ ಎಲ್ಲಾ
ಹ್ಞೂ.
ಮತ್ತು ನಾವು ಎಲ್ಲ ಪಾರ್ಟಿ ಎರಡು ನಮ್ಗೆ ಸಮಾನ ರೀ.
ಕಲ್ಸಾಕತ್ರ ಅವಾಗ.
ನಾವು ಆ ಪಾರ್ಟಿ ಈ ಪಾರ್ಟಿ ಅನ್ನೋದಿಲ್ಲ ರೀ.
ಹಾಂ ಹಾಂ.
ಹಿಂಗಾಗಿ ನಮ್ಮನ್ನ ಒತ್ತಾಯ ಮಾಡಿ ಈ ನಮ್ಮನೆ ದಾಂಡ್ರಿಕೆ ಮಾಡಿ ಈಗ 5-6 ತಿಂಗಳ ಹತ್ತು ಕಟ್ಸಾದಾರ ಅವ್ರು.
ಹ್ಞೂ ಹ್ಞೂ.
ಮತ್ತು ಪೂರಾ ರೋಡ್ ಬಂದು ಮಾಡಿಸ್ಯಾದ್ರ, ಎಲ್ಲೂ ಹೋಗಾಕ ನಮ್ಗೆ ಹಾದಿಲ್ಲ ರೀ.
ಹ್ಞೂ.
ಮತ್ತು ನಿಮ್ಮ ಮಗನ ಕಾಯೋದಿಲ್ಲ ಈ ನಮ್ಮನೆ ಹೇಳಿದಾರ, ಹೇಳಿ ಹೋಗಿದಾರ ಅವ್ರು.
ಹ್ಞೂ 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 ಹ್ಞೂ. ಹಾಂ ರೀ.
ಹೆಂಗೆ ಬದುಕ್ತಾ ಬದುಕಲಿ, ಮತ್ತು
ಡೈರೆಕ್ಟ್ ಮನಿ ತನಾನು
ಹ್ಞೂ ಹ್ಞೂ.
ನಿಮ್ಮ ಮಗನ್ನ ನಾವು ಕಾಯೋದಿಲ್ಲ.
ಬಂದ್ ಹೇಳಾರ.
ಹ್ಞೂ ಹ್ಞೂ.
ನೀವು ಎಲ್ಲೇದು ಬರ್ತೀರಿ ಬರ್ರಿ, ನಾವು ಅದಕ್ಕೆ ತಯಾರಿದೇವು.
ಈಗ ನೀವು ಪೈಪ್ಲೈನ್ ಅದು ಹೊಡೆದಿರ ಅನ್ನತ್ತೀರಲ್ಲ, ಏನೇನು ಹೊಡೆದಾರ್ರಿ?
ಈ ಪೈಪ್ಲೈನ್ ಮುನ್ಸಿಪಾಲ್ಟಿ ಪೈಪ್ ಹೊಡ್ತಾರ್ರಿ, ಅದೆಲ್ಲ ಹೊಡೆದು ನೀರು ಇಲ್ರಿ, ನೀರು ಬಂದ್ ಆತ್ರಿ.
ಹಾಂ ರೀ. ರೋಡು ಬಂದ್ ಆಗೈತಿ ಅನ್ನತ್ತೀರಿ, ಎಲ್ಲಿ ಯಾಕಡೆಯಿಂದ ರೋಡ್ ಬಂದ್ ಮಾಡಿದಾರೆ, ಏನೇನು ಕತ್ತೀರಿ ಅದ್ರ?
ರೋಡ್ ಬಂದ್ ಆಗೈತಿ ರೀ. ಈಚೆ ಕಡೆ ಮೇನ್ ರೋಡ್ ಬಂದ್ ಮಾಡಿದಾರ್ರಿ.
ಹಾಂ ರೀ.
ಅದು ಎಲ್ಲಾರು ಸಾರ್ವಜನಿಕ ಏನ್ರ ಒಂದು 300 ಮನಿ ಅದಾವ್ರಿ ಇಲ್ಲಿ, ಅವೆಲ್ಲ ಇಲ್ಲೇ ಓಡಾಡ್ತಾರ್ರಿ, ಅವ್ರಿಗೂ ಹಾದಿಲ್ರಿ.
ಹ್ಞೂ ಹ್ಞೂ.
ಎಲ್ಲ ಬಂದ್ ಐತಿ. ಅದು ಒಂದೇ ರೋಡ್ ಐತ್ರಿ ನಮಗೆ.
ಹ್ಞೂ
ಅವ್ರೆಲ್ಲಾ ಉಳ್ಕಿ
ಹಾಂ ರೀ. ಮತ್ತು ಯಾರು ಯಾರು ಕೇಳಾಕ ಹೋಗಾರ ಅವ್ರು ಬರೋ ಅಲ್ರಿ, ಅವ್ರಿಗೆ ಅಂಜಿಕೆ ಹಾಕದಾರ ರೀ. ಅವ್ ಹಿಂಗಾಗಿ ರೀ ನಮ್ಗೆ ಭಾಳ ತ್ರಾಸ ಕೊಡದಾರ ರೀ.